ಜಮಖಂಡಿ ನಗರದಲ್ಲಿ ಬೀದಿ ನಾಯಿಗಳ ಹಾವಳಿಗೆ ಬ್ರೇಕ್ ಹಾಕಲು ಸಂತಾನಹರಣ ಶಸ್ತ್ರಚಿಕಿತ್ಸೆ. ಜಮಖಂಡಿ ನಗರದಲ್ಲಿ ನಗರಸಭೆ ಪೌರಾಯುಕ್ತ ಜ್ಯೋತಿ ಗಿರೀಶ್ ಹೇಳಿಕೆ. ಮಾರ್ಚ್ 1 ಸಂಜೆ 4 ಗಂಟೆ ಸಂದರ್ಭ. ಈ ಕುರಿತು ಜಮಖಂಡಿ ನಗರದಲ್ಲಿ ಮಾತನಾಡಿರುವ ಅವರು, ಸಾರ್ವಜನಿಕರು ಸಾಕಷ್ಟು ದೂರುಗಳನ್ನು ನೀಡಿದ ಬೆನ್ನಲ್ಲಿ ಹಾಗೂ ನಗರದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾದ ಪರಿಣಾಮವಾಗಿ ಸಾಕಷ್ಟು ತೊಂದರೆ ಉಂಟಾಗ್ತಾ ಇತ್ತು. ಪಾದಾಚಾರಿಗಳಿಗೆ ಕಚ್ಚುವುದು ಸೇರಿದಂತೆ ಇತರೆ ತೊಂದರೆಗಳನ್ನು ಉಂಟು ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಸಾಕಷ್ಟು ದೂರುಗಳನ್ನು ಸ್ವೀಕರಿಸಲಾಗಿತ್ತು. ಹೀಗಾಗಿ ಪ್ರಸಕ್ತ ಸಾಲಿನ ಬಜೆಟ್ನಲ್ಲಿ 16 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಬೀದಿ ನಾಯಿಗಳ ಸಂತಾನಹರಣ ಶಸ್ತ್ರಚಿಕಿತ್ಸೆಯನ್ನು ಮಾಡಲಾಗುತ್ತಿದೆ ಎಂದು ಅವರು ತಿಳಿಸಿದ್ದಾರೆ. ಪ್ರಸಕ್ತ ಸಾಲಿಗೆ ಸಂತಾನಹರಣ ಶಸ್ತ್ರಚಿಕಿತ್ಸೆಗಾಗಿ ಬೆಂಗಳೂರಿನ ಕಂಪನಿಯೊಂದು ಆಗಮಿಸಿದ್ದು, ಆ ಎಲ್ಲ ಸಿಬ್ಬಂದಿ ಬೀದಿ ನಾಯಿಗಳನ್ನು ಹಿಡಿದು ಅವುಗಳಿಗೆ ಸಂತಾನಹರಣ ಶಸ್ತ್ರಚಿಕಿತ್ಸೆಯನ್ನು ಯಶಸ್ವಿಯಾಗಿ ನೆರವೇರಿಸ್ತಾ ಇದ್ದಾರೆ ಎಂದು ತಿಳಿಸಿದ್ದಾರೆ. ಸದ್ಯಕ್ಕೆ ಈ ಒಂದು ತಿಂಗಳ ಕಾಲ ಈ ಸಂತಾನಹರಣ ಶಸ್ತ್ರಚಿಕಿತ್ಸೆಗಾಗಿ ಕಾರ್ಯಾಚರಣೆ ನಡೀತಾ ಇದ್ದು, ಮುಂಬರುವ ಬಜೆಟ್ನಲ್ಲಿ ಮತ್ತೆ ಏಪ್ರಿಲ್ ತಿಂಗಳಿನಲ್ಲಿ ಕಾರ್ಯಾಚರಣೆಯನ್ನು ಆರಂಭಿಸಲಾಗುತ್ತದೆ ಅಂತ ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಅವರು ಮಾತನಾಡಿ ಅನೇಕ ವಿಚಾರಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಇಲ್ಲೇ ಭಯಂಕರ ನಾಯಿ. ರಾತ್ರಿ 10 ನಾಯಿ ಇರ್ತಾವ.
20, 30.
10, 15 ನಾಯಿ ಫಿಕ್ಸ್.
ನಗರಸಭೆ ಜಮಖಂಡಿ ವ್ಯಾಪ್ತಿಯಲ್ಲಿ ಹಲವಾರು ದಿನಗಳಿಂದ ಈಗಾಗಲೇ ಸಾರ್ವಜನಿಕರು ತುಂಬ ಕಂಪ್ಲೇಂಟ್ ಇತ್ತು, ನಾಯಿಗಳ ಹಾವಳಿ ಜಾಸ್ತಿ ಆಗಿದೆ ಅಂತ. ಈ ನಿಟ್ಟಿನಲ್ಲಿ ನಾವು ಪ್ರಸಕ್ತ 24-25ನೇ ಸಾಲಿಗೆ 16 ಲಕ್ಷಗಳನ್ನ ಮೀಸಲಿರಿಸಿ ನಾಯಿಗಳ ಸಂತಾನಹರಣ ಚಿಕಿತ್ಸೆಯನ್ನು ಮಾಡಿಸ್ತಾ ಇದ್ದೀವಿ. ಇದನ್ನು ಬೆಂಗಳೂರಿನ ನಿಯಮಾನುಸಾರ ಇ ಪ್ರೊಕ್ಯೂರ್ಮೆಂಟ್ ಮೂಲಕ ಕೋವಾ ಟ್ರಸ್ಟ್ನವರಿಗೆ ಟೆಂಡರ್ ಆಗಿದೆ. ಅವರು ಎಲ್ಲ ನಾಯಿಗಳು ಏನು ನಾಯಿಗಳು ಇದ್ದಾವೆ ಅವುಗಳನ್ನ ಹಿಡಿದು ಬಂದು ಯಾವುದೇ ಅವುಗಳ ದಹನ ಮಾಡದೆ ಅಥವಾ ಕೊಲ್ಲದೆ ತಂದು ಇಲ್ಲಿ ಆಪ್ರೇಷನ್ ಮಾಡ್ತಾ ಇದ್ದಾರೆ. ಆಪ್ರೇಷನ್ ಮಾಡಿ ವಾಪಸ್ಸು ಅದು ಒಂದು ವಾರಗಟ್ಟಲೆ ಅದನ್ನು ಟ್ರೀಟ್ಮೆಂಟ್ ಮಾಡಿ ವಾಪಸ್ ಅದನ್ನು ಯಾವ ಸ್ಥಳದಲ್ಲಿತ್ತು ಅದೇ ಸ್ಥಳಕ್ಕೆ ಬಿಡ್ತಾ ಇದ್ದಾರೆ. ಈ ಪ್ರೊಸೀಜರ್ ಮುಂದಿನ ಅವಧಿಯವರೆಗೂ ಕಂಟಿನ್ಯೂ ಆಗುತ್ತೆ. ನಾವೀಗ 24-25ನೇ ಸಾಲಿಗೆ ಮಾಡಿದ್ದೀವಿ. ಈ ತಿಂಗಳು ಆದ ನಂತರ ಮುಂದಿನ ಬಜೆಟಲ್ಲಿ ಮತ್ತೆ ಅಗೇನ್ ಮೀಸಲಿರಿಸಿ ಮುಂದಿನ ವರ್ಷ ಏಪ್ರಿಲ್ ಮೇನಲ್ಲಿ ಮತ್ತು ಕಂಟಿನ್ಯೂ ಮಾಡ್ತೀವಿ ಪ್ರೊಸೀಜರು. ಇದಾದಮೇಲೆ ನಮ್ಮ ನಾಯಿಗಳ ಕ್ರೂರತೆ ಮತ್ತು ಕಚ್ಚುವುದು ಭಾಳ ಕಡಿಮೆ ಆಗುತ್ತೆ. ನಾಯಿಗಳ ಸಂಖ್ಯೆ ಕಡಿಮೆ ಆಗುತ್ತೆ, ಪ್ಲಸ್ ಸಂತಾನಹರಣ ಆಗೋದ್ರಿಂದ ಸಂಖ್ಯೆ ಮತ್ತು ಕ್ರೂರತೆ ಕಡಿಮೆ ಆಗುತ್ತೆ. ಸಾರ್ವಜನಿಕರಿಗೆ ಇದರಿಂದ ತುಂಬ ಅನುಕೂಲ ಆಗುತ್ತೆ.
ಜಮಖಂಡಿ ನಗರದಲ್ಲಿ ನಾಯಿಗಳ ಹಾವಳಿ ಭಾಳ ಆಗಿತ್ತು. ಸಾರ್ವಜನಿಕರಿಂದ ಭಾಳ ಸಲ ದೂರುಗಳು ಬಂದಿದ್ದು. ನಮ್ಮ ಬೌಡಿಯಲ್ಲಿ ಎಲ್ಲರೂ ಚರ್ಚೆ ಮಾಡಿ ಅದನ್ನೊಂದು ಡಿಸಿಷನ್ ತೊಗೊಂಡು ಟೆಂಡರ್ ಮುಖಾಂತರ ABC ನಾಯಿಗಳಿಗೆ ಚಿಕಿತ್ಸೆ ಕೊಟ್ಟು ಅವಕ್ಕೆ ಏನೇ ತೊಂದರೆ ಆಗಲ್ದಂಗೆ ಒಂದು ವಾರಗಟ್ಟಲೆ ಅವಕ್ಕೆಲ್ಲ ಟ್ರೀಟ್ಮೆಂಟ್ ಮಾಡಿ ಆಮೇಲೆ ಅವತ್ತನ್ನ ನಾರ್ಮಲ್ ಸ್ಟೇಜಿಗೆ ಬರೋ ತನಕನೂ ನಾವು ನಿಗಾ ಇಟ್ಟಿರ್ತೀವಿ. ಆಮೇಲೆ ಅವ್ನು ನಾರ್ಮಲ್ ಸ್ಟೇಜಿಗೆ ಬಂದಮೇಲೆ ಅವತ್ತನ್ನ ಮತ್ತೆ ಬಿಟ್ಟು ಬಿಡ್ತೀವಿ. ಆದರೆ ಇನ್ನು ಮುಂದೆ ನಗರದಲ್ಲಿ ತೊಂದರೆ ಆಗೋದಿಲ್ಲ ಅಂಥೇಳಿ ನನಗೆ ಅನಿಸ್ತದ. ಇನ್ನೂ ಮತ್ತೆ ಏನಾರು ಇದ್ರೂ ಸಹಿತ ನಾವು ಮತ್ತೆ ಸರಿಪಡಿಸ್ತೀವಿ. ನಾಯಿಗಳಿಗೆ ಅವು ಚಿಕಿತ್ಸೆಯಂತೆ ಮುಂದುವರಿತೈತೆ.